ನಮ್ಮ ದೇಶದಲ್ಲಿ ಎಲ್ಲರೂ ಅಂದುಕೊಂಡಿರುವ ಹಾಗೆ ಸೌಂದರ್ಯ ಅವರು ನಾಗವಲ್ಲಿಯ ಶಾಪದಿಂದ ಮರಣ ಹೊಂದಿದ್ದಾರೆ ಎಂದು. ಆದರೆ ಆಳವಾಗಿ ಯಾರೂ ಸಹ ಅಧ್ಯಯನ ಮಾಡುವುದಿಲ್ಲ. ಅಂದು ಒಂದೇ ಒಂದು ಫೋನ್ ಕಾಲ್ ಬಂದಿಲ್ಲ ಅಂದಿದ್ದರೆ ಇವತ್ತು ಸೌಂದರ್ಯ ಅವರಿಗೆ ನಲವತ್ತೇಳು ವರ್ಷ. ಇವತ್ತಿಗೂ ಕೂಡ ನಮ್ಮೊಂದಿಗೆ ಬದುಕುತ್ತಿದ್ದರು. ಆ ಸಮಯದಲ್ಲೇ ಪ್ಯಾನ್ ಇಂಡಿಯಾ ಹೀರೋಯಿನ್ ಕೂಡ ಆಗಿದ್ದರು. ಲೆಕ್ಕ ಹಾಕಿ ಇನ್ನು ಎಷ್ಟು ಹೆಸರು ಮಾಡುತ್ತಿದ್ದರು ಎಂದು. ಅಂದು ಏಪ್ರಿಲ್ ಹದಿನಾರು ಎರಡ್ ಸಾವಿರದ ನಾಲ್ಕು ಸಂಜೆಯ ಸಮಯ. ಸೌಂದರ್ಯ ಅವರ ಸಹೋದರ ಅಮರನಾಥ್ ಅವರಿಗೆ ಕರೆ ಬರುತ್ತದೆ. ಸಾಮಾನ್ಯವಾಗಿ ಯಾವುದೇ ಪಕ್ಷದ ಪ್ರಚಾರಕ್ಕಾಗಿ ನಟ ಅಥವಾ ನಟಿಯರನ್ನ ಕರೆಯುವುದು ಹಾಗೆ ಚುನಾವಣಾ ಪ್ರಚಾರ ಮಾಡುವುದು ಸಾಮಾನ್ಯವಾಗಿತ್ತು. ಮಾರನೆಯ ದಿನ ಅಂದರೆ ಏಪ್ರಿಲ್ ಹದಿನೇಳು ನಾಲ್ಕು ಎರಡ್ ಸಾವಿರದ ನಾಲ್ಕರಂದು ಸರಿಸುಮಾರು ಮಧ್ಯಾಹ್ನ ಎರಡು ಗಂಟೆಯಿಂದ ಬಿಜೆಪಿ ಚುನಾವಣಾ ಪ್ರಚಾರಕ್ಕಾಗಿ ನೀವು ಮತ್ತು ನಿಮ್ಮ ಸಹೋದರಿ ಸೌಂದರ್ಯ ಅವರನ್ನ ಹಾಜರಾಗಲು ಮನವಿ ಮಾಡಿರುತ್ತಾರೆ. ಅವರು ಹೇಳಿದ ಹಾಗೆ ಹದಿನೇಳು ನಾಲ್ಕು ಎರಡ್ ಸಾವಿರದ ನಾಲ್ಕರಂದು ಬೆಂಗಳೂರಿನಿಂದ ಆಂಧ್ರ ಪ್ರದೇಶದ ಕರ್ನೂಲ್ಗೆ ಮುನ್ನೂರ ಅರವತ್ತು ಕಿಲೋಮೀಟರ್ ಆಗುತ್ತದೆ ಎಂದು ಒಂದು ಖಾಸಗಿ ಹೆಲಿಕಾಪ್ಟರ್ನಲ್ಲಿ ಹೋಗುವ ನಿರ್ಧಾರ ಮಾಡುತ್ತಾರೆ. ಸೀಸ್ನಾ ಒನ್ ಏಟ್ ಜೀರೋ ಎಂಬ ಹೆಲಿಕಾಪ್ಟರ್ನಲ್ಲಿ ಸೌಂದರ್ಯ ಅವರ ಸಹೋದರ ಅಮರನಾಥ್ ಮತ್ತು ಬಿಜೆಪಿ ಕಾರ್ಯಕರ್ತ ರಮೇಶ್ ಕದಂ ಹಾಗೆ ಹೆಲಿಕಾಪ್ಟರ್ ಚಾಲಕ ಅಂದರೆ ಪೈಲಟ್ ಜಾಯ್ ಫಿಲಿಪ್ಸ್ ಎಂಬುವವರು ಜೊತೆಯಲ್ಲಿ ಹೋಗಲು ಮುಂದಾಗುತ್ತಾರೆ. ಬೆಂಗಳೂರಿನ ಜಾಕೂರ್ ಏರೋಡ್ರಾಮ್ ಫ್ಲೈಟ್ ಸ್ಕೂಲ್ ನಿಂದ ಹೊರಡಬೇಕಿತ್ತು. ಅದೇ ಸಮಯದಲ್ಲಿ ಅಲ್ಲೇ ಅಕ್ಕಪಕ್ಕ ಕೆಲಸ ಮಾಡುತ್ತಿದ್ದ ಜನರು ಸೌಂದರ್ಯ ಅವರನ್ನ ದೂರದಿಂದಲೇ ನೋಡುತ್ತಾ ನಟಿಯನ್ನ ಕಂಡು ಹೊರಡುತ್ತಾರೆ. ಹೆಲಿಕಾಪ್ಟರ್ ಸ್ಟಾರ್ಟ್ ಮಾಡಿ ಇನ್ನೂರ ಐವತ್ತರಿಂದ ಮುನ್ನೂರು ಅಡಿಯವರೆಗೂ ಕೂಡ ಹಾರುತ್ತಿರಲಿಲ್ಲ. ಆ ಸಮಯದಲ್ಲಿ ಇನ್ನು ಕೇವಲ ಮೂರೇ ಮೂರು ನಿಮಿಷ ಕೂಡ ಆಗಿರಲಿಲ್ಲ. ಹೆಲಿಕಾಪ್ಟರ್ನ ತಾಂತ್ರಿಕ ದೋಷದಿಂದ ಅಂದರೆ ಇಂಜಿನ್ ಅಥವಾ ಯಂತ್ರಗಳ ದೋಷದಿಂದ ಮುಂಭಾಗದಲ್ಲಿರುವ ಕಾಕ್ಪಿಟ್ ಎಂಬ ಜಾಗದಲ್ಲಿ ಹೊಗೆ ಬರಲು ಪ್ರಾರಂಭವಾಗುತ್ತದೆ. ಸಡನ್ ಆಗಿ ಪೈಲಟ್ ಕೆಳಗಿಳಿಸಲು ಪ್ರಯತ್ನ ಪಡುವ ಸಮಯದಲ್ಲಿ ಗಾಳಿಯ ವೇಗಕ್ಕೆ ಬೆಂಕಿಯೂ ಸಹ ಕಾಣತೊಡಗುತ್ತದೆ. ಪೈಲಟ್ ಗಾಬರಿಯಿಂದ ಕೆಳಗಿಳಿಸಲು ಹೋಗಿ ಅಷ್ಟೇ ವೇಗದಲ್ಲಿ ನೆಲಕ್ಕೆ ಡಿಕ್ಕಿ ಹೊಡೆಯಿತು. ಡಿಕ್ಕಿ ಹೊಡೆದ ರಭಸಕ್ಕೆ ಹೆಲಿಕಾಪ್ಟರ್ನಲ್ಲಿ ಬಳಸುತ್ತಿದ್ದ ಇಂಧನ ಅಂದರೆ ಆವಿಯೇಷನ್ ಗ್ಯಾಸೋಲಿನ್ ಎಂಬ ಇಂಧನವು ಬೆಂಕಿಯ ಜೊತೆ ಸೇರಿದಾಗ ಕೇವಲ ಕೇವಲ ಸೆಕೆಂಡ್ನಲ್ಲೇ ಬಾಂಬ್ ಹೇಗೆ ಬ್ಲಾಸ್ಟ್ ಆಗುತ್ತದೆಯೋ ಅದೇ ಥರ ಹೆಲಿಕಾಪ್ಟರ್ ಬ್ಲಾಸ್ಟ್ ಆಗುತ್ತದೆ. ಆ ಬೆಂಕಿಯ ರಭಸಕ್ಕೆ ನಾಲ್ವರ ದೇಹ ಎಂಬುದು ಹೇಗೆ ಬೆಂಕಿಯಲ್ಲಿ ಕಟ್ಟಿಗೆ ಹಾಕಿದಾಗ ಉರಿಯುತ್ತದೆಯೋ ಅದೇ ಥರ ಉರಿಯುತ್ತಿತ್ತು ಎಂದು ಅಲ್ಲಿರುವ ಜನರು ತಿಳಿಸ್ತಾರೆ.
ತುಂಬ ಜನ ಹೇಳಿರುವ ಹಾಗೆ ಪ್ಯಾರಾಚೂಟ್ ವ್ಯವಸ್ಥೆ ಇದ್ದರೆ ಬದುಕುತ್ತಿದ್ದರು ಎಂದು ಮತ್ತು ಹೆಲಿಕಾಪ್ಟರ್ ಡೋರ್ ಓಪನ್ ಮಾಡಲು ಪ್ರಯತ್ನಿಸಿದರು ಎಂದು. ಒಮ್ಮೆ ಯೋಚಿಸಿ ಸ್ನೇಹಿತರೆ, ಇನ್ನೂರ ಐವತ್ತು ಅಡಿಯಿಂದ ಹೆಲಿಕಾಪ್ಟರ್ ಕೆಳಕ್ಕೆ ಬೀಳಲು ಕೇವಲ ಮೂವತ್ತು ಸೆಕೆಂಡ್ ಸಾಕು. ಆ ಸಮಯದಲ್ಲಿ ಪ್ಯಾರಾಚೂಟ್ ಹುಡುಕುವುದಕ್ಕೆ ಮೂವತ್ತು ಸೆಕೆಂಡ್ ಆಗುತ್ತದೆ. ಹಾಗೆ ಅಷ್ಟು ರಭಸದಿಂದ ಬಿದ್ದ ಹೆಲಿಕಾಪ್ಟರ್ನಲ್ಲಿ ಬೆಂಕಿ ಬಿದ್ದಾಗ ಶೇಕಡ ತೊಂಬತ್ತರಷ್ಟು ದೇಹ ಡ್ಯಾಮೇಜ್ ಆಗುತ್ತದೆ. ಎನರ್ಜಿ ಅಂತೂ ಸ್ವಲ್ಪನೂ ಇರುವುದಿಲ್ಲ. ಹಾಗೆ ಹೆಲಿಕಾಪ್ಟರ್ ಬಿದ್ದಂತಹ ಶಬ್ದವನ್ನ ಕೇಳಿಸಿಕೊಂಡು ಮತ್ತು ಬೆಂಕಿಯನ್ನ ಕಂಡು ಅಲ್ಲೇ ಅಕ್ಕಪಕ್ಕ ಕೆಲಸ ಮಾಡುತ್ತಿದ್ದ ಕೆಲಸಗಾರರು ಓಡಿ ಬರುತ್ತಾರೆ ಮತ್ತು ಅಲ್ಲಿನ ಚಿತ್ರವನ್ನ ಕಂಡು ಬೆರಗಾಗುತ್ತಾರೆ. ನಂತರ ಶೋಧನೆ ಮಾಡಿದಾಗ ಶೇಕಡ ತೊಂಬತ್ತೈದರಷ್ಟು ದೇಹವು ಬೂದಿಯಾಗುತ್ತಿತ್ತು. ಅಲ್ಲಿ ಇಲ್ಲಿ ಸಿಕ್ಕ ಆಸ್ತಿ ಮತ್ತು ದೇಹದ ಚೂರುಗಳಿಂದ ಡಿಎನ್ಎ ಮೂಲಕ ಗುರುತಿಸಲಾಗಿತ್ತು. ಇವರ ಅಂತಿಮ ದರ್ಶನಕ್ಕೆ ಕನ್ನಡ, ತಮಿಳ್, ತೆಲುಗು ಮತ್ತು ಹಿಂದಿ ಚಿತ್ರಮಂಡಳಿಯಿಂದ ಪ್ರಮುಖ ನಟ ನಟಿಯರು ಆಗಮಿಸಿ ದರ್ಶನ ಪಡೆದರು. ಇವರ ಅಂತಿಮ ಸಂಸ್ಕಾರವನ್ನು ಹಿಂದೂ ಸಂಪ್ರದಾಯದಂತೆ ನಡೆದಿತ್ತು. ಸ್ನೇಹಿತರೆ, ಸೌಂದರ್ಯ ಅವರು ಅದ್ಭುತ ನಟಿ ಮಾತ್ರವಲ್ಲದೆ ಒಳ್ಳೆಯ ಸಮಾಜ ಸೇವಕಿ ಕೂಡ ಆಗಿದ್ದರು. ಸಣ್ಣ ಪುಟ್ಟ ಸೇವೆಗಳು ಹೊರಬಂದರೂ ಕೂಡ ದೊಡ್ಡ ದೊಡ್ಡ ಸೇವೆಗಳು ನಿಗೂಢವಾಗಿಯೇ ಉಳಿಯಿತು. ಯಾರೊಂದಿಗೂ ಹಂಚಿಕೊಳ್ಳುತ್ತಿರಲಿಲ್ಲ. ನೂರು ರೂಪಾಯಿ ಕೊಟ್ಟು ಹತ್ತು ರೀಲ್ಸ್ ಮಾಡೋ ಈ ಜನರ ಮಧ್ಯೆ ಅಪರೂಪದ ಒಳ್ಳೆಯ ವ್ಯಕ್ತಿತ್ವಗಳು ಹೇಗೆ ಹೊರಬರಲು ಸಾಧ್ಯ? ದುಃಖದ ಸಂಗತಿ ಏನೆಂದರೆ ಸೌಂದರ್ಯ ಅವರು ಎರಡು ತಿಂಗಳ ಗರ್ಭಿಣಿ ಕೂಡ ಆಗಿದ್ದರು ಎಂದು ವರದಿ ಕೂಡ ಇದೆ. ಇಂದಿಗೂ ಸಿನಿ ಪ್ರೇಮಿಗಳು ಅವರ ಸಿನಿಮಾಗಳನ್ನು ನೋಡುತ್ತಾ ಮನದಲ್ಲಿಟ್ಟುಕೊಂಡು ಪೂಜಿಸುತ್ತಾರೆ. ಹಾಗೆ ಇನ್ನು ಕೆಲವರು ಸೌಂದರ್ಯ ಅವರನ್ನು ನಾಗವಲ್ಲಿಯ ಶಾಪದಿಂದಾಗಿ ಮರಣ ಹೊಂದಿದ್ದಾರೆ ಎಂದು ಕೂಡ ಹಬ್ಬಿಸುತ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ನಿಜವೆಂದು ನೀವು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.